ಒಳ್ಳೆ ಆಹಾರ ತಿಂತಾ ಇಲ್ಲ, ಸರಿಯಾಗಿ ನಿದ್ರೆ ಮಾಡ್ತಾ ಇಲ್ಲ. 12 ಗಂಟೆ ಗಂಟ ಟಿವಿ ನೋಡೋದು, ಬೆಳಗಿನ ಜಾವ 1 ಗಂಟೆ ಗಂಟಲು ಟಿವಿ ನೋಡೋರು ಅವ್ರೆ, ಮಧ್ಯರಾತ್ರಿ 2 ಗಂಟೆ ಗಂಟೆ ಟಿವಿ ನೋಡೋರು ಅವ್ರೆ. ಬೆಳಗಿನ ಜಾವದಲ್ಲಿ ಎದ್ದೇಳುವಂಗೆ ಇಲ್ಲ, ಮ್ಯಾಕ್ ಮುನ್ನಾಗಿ 9 ಗಂಟೆಲಿ ಎದ್ದೇಳ್ತಾರೆ. ಆದ್ರೆ ಆವತ್ತಿನ ಕಾಲದಲ್ಲಿ ಅವ್ವ ಕೇಳಿಸ್ಕೊಳ್ಳಿ, ನಮ್ಮ ಹಿರಿಯರು ತಾಯಂದ್ರು 5 ಗಂಟೆ ರಾತ್ರಿಗೆ ಎದ್ದು ಮನೆ ಮುಂದ್ಗಡೆ ಕಸ ಗುಡಿಸಿ, ಸಗಣಿ ನೀರು ಹಾಕಿ, ರಂಗೋಲಿ ಹಾಕಿ, ದನಕರುಗಳನ್ನ ಈಚೆ ಕಟ್ಟಾಕಿ, ತಪ್ಪೆ ಗಂಜಲ ಎಲ್ಲ ಈಚೆಗೆ ಸುರಿದು, ಕೈಕಾಲು ಮುಖ ತೊಳ್ಕೊಂಡು, ಏನೋ ಇತ್ತ ಕೇಳಿ ಅವ್ವ, ಕೈಕಾಲು ಮುಖ ತೊಳ್ಕೊಂಡು ಕಾಸಗಲ ಕುಂಕುಮ ಇಟ್ಕೊಂಡು ಹೊರಗಡೆ ಬಂದು ನಿಂತ್ಕೊಂಡ್ರೆ ಸಾಕ್ಷಾತ್ ಚೌಡೇಶ್ವರಿ ನೋಡ್ಕೊ ಹೋದಂಗ ಆಯ್ತು ತಾಯಿ ಆಗಿನ ಕಾಲದಲ್ಲಿ. ಈಗಲೂ ಅವರೇ ಆ ದೊಗಳೆ ನೈಟಿ ಸಿಗಾಕ ಈಚೆಗೆ ಬರ್ತಾರೆ, ಕಟಬಾಯ್ಜಲ್ಲಿ ಹರಿತಾ ಇದ್ರು ನೋಡ್ಕೊಂಡಿರೋದಿಲ್ಲ. ಹಣೆ ಬಟ್ಟು ಸೈಡಲ್ಲಿ ಕೂತಿರ್ತದೆ, ತಲೆ ಕೆದ್ರಬಿಟ್ಟು 9 ಗಂಟೆಲಿ ಬರ್ತಾರೆ, ಒಂದು ಮೋಟ್ ಬರ್ಲಿ ಹಿಡ್ಕೊಂಡು ಈಚೆಗೆ ಅಂತ. ಏನಾರು ಐಕ್ಳು ಹೊತ್ತಂತ ಎದ್ದು ನೋಡ್ಬಿಟ್ರೆ ಏಳೂರು ಗಾಳ್ಮೆಟ್ಕೊಂಡಂಗೆ ಆಗೋಯ್ತದೆ ಐಕ್ಳಿಗೆ. ಇವತ್ತು ಸಂಸ್ಕಾರ ಹಂಗೆ ಆಗೋಗೋದು. ಈಗ ಅದನ್ನೆಲ್ಲ ನಾವು ಸ್ವಲ್ಪ ಆಕ್ಟಿವ್ನೆಸ್ ಮಾಡ್ಕೊಳ್ಬೇಕು, ಪ್ರೀತಿಯಿಂದ ಬದುಕೋದನ್ನು ಕಲಿಬೇಕು. ನೋಡಿ, ಇವತ್ತು ಅತ್ತೆ ಸೊಸೆಯರ ಜಗಳ ಹೆಂಗಾಗೋಗದೆ ಅಂತ ಅಂದ್ರೆ, ಮೊನ್ನೆ ದಿನ ಈ ರಾಮನಗರ.